ನಮಸ್ಕಾರ. ಹಲವಾರು ಸಂಚಿಕೆಗಳಿಂದ ನಾವು ಬಾಡಿ ಕೇರ್, ಸ್ಕಿನ್ ಕೇರ್ ಮತ್ತು hair care ಬಗ್ಗೆ ಹಲವಾರು ಮಾಹಿತಿಗಳನ್ನ ಕೊಡ್ತಾ ಬರ್ತಾ ಇದ್ದೀನಿ. ಹಾಗೆ ಇಂದಿನ ಸಂಚಿಕೆಯಲ್ಲಿ ನಮ್ಮ ಅಡುಗೆ ಮನೆಯಲ್ಲಿ ತರಕಾರಿಗಳಿಂದ ನಮ್ಮ ಮುಖವನ್ನು ಹೇಗೆ ಸೌಂದರ್ಯವರ್ಧಕವಾಗಿ ಉಪಯೋಗಿಸ್ಕೋಬೋದು ನೋಡ್ತಾ ಹೋಗೋಣ. ಮುಂಚೆ ಹೇಳ್ದಂಗೆ ನಮ್ಗೆ ಒಳ್ಳೆ ಗ್ಲೋ ಬೇಕು, ಈ ಮುಖದಲ್ಲಿ ಯಾವುದೇ ಥರ ಕಲೆಗಳಿರಬಾರ್ದು, ಅಥವಾ ನನಗೆ ಇವಾಗ ಆಲ್ರೆಡಿ ಪಿಂಪಲ್ ಬಂದು ಹೋಗಿದೆ, ನನ್ನ ಮುಖ ಯಾಕೋ ತುಂಬ ಡಲ್ಲಾಗಿ ಕಾಣಿಸ್ತಾ ಇದೆ, ಏನು ಅಂದರೆ ಈ ಮುಖದ ಮೇಲೆ ಬಂದಿರುವಂಥ ಪಿಂಪಲ್ಸಿನ ಮಾರ್ಕ್ಗಳು ಹಾಗೆ ಉಳಿದ್ಬಿಟ್ಟಿದೆ. ಸೊ ಇದರಿಂದ ನನ್ನ ಮುಖ ಈಗ ತುಂಬ ಯಾವಾಗಲೂ ನನ್ನ ಕನ್ಸಿಲರು ಅಥವಾ BB cream, CC cream ಹಾಕೊಳ್ಳೇಬೇಕಾಗತ್ತೆ. ನನ್ನ ಮುಖ ಎಲ್ಲರ ಥರ ನನಗೆ ಗ್ಲಾಸಿ ಸ್ಕಿನ್ ಇಲ್ಲ ಅಥವಾ ಗ್ಲೋಯಿಂಗ್ ಸ್ಕಿನ್ ಇಲ್ಲ ಅನ್ನೋರು ಪೊಟ್ಯಾಟೊ ಜ್ಯೂಸ್ನ ನೀವು ನಿಯಮಿತವಾಗಿ ಯೂಸ್ ಮಾಡ್ತಾ ಬಂದರೆ ನಮ್ಮ ಮುಖಕ್ಕೆ ಒಳ್ಳೆ ಗ್ಲೋ ಕೊಡುತ್ತೆ. ಹೇಗೆ ಈ ಪೊಟ್ಯಾಟೊ ಜ್ಯೂಸ್ನ ಹೇಗೆ ನಾವು ಯೂಸ್ ಮಾಡ್ಬೋದು ಅಂದರೆ, ಇದು ಪೊಟ್ಯಾಟೊ ಜ್ಯೂಸ್ ಎರಡು ರೀತಿಲಿ ನಾವು ಯೂಸ್ ಮಾಡ್ಬೋದು. ಒಂದು ಪೊಟ್ಯಾಟೊ ಜ್ಯೂಸ್ ಅಂದರೆ ನಾವು ಪೊಟ್ಯಾಟೊನ ಅಂದರೆ ನೀವು ಆಲೂಗೆಡ್ಡೆನ ತುರಿದು ನಮಗೆ ಏನು ಒಂದು ರಸ ಬರುತ್ತೆ ಅದನ್ನು ನಾವು ಉಪಯೋಗಿಸ್ಕೋಬೋದು. ಹಾಗೆ ಈ ರಸವನ್ನು ಒಂದು 5ರಿಂದ 10 ನಿಮಿಷ ನಾವು ಹಾಗೆ ಬಿಟ್ಟರೆ ಇದ್ರ ಕೆಳಗಡೆ ಈ ಒಂದು ರಸನ ನೀವು ಬಗ್ಸಿದಾಗ ಕೆಳಗಡೆ ಒಂದು ಸ್ಟಾರ್ಚ್ ಫಾರ್ಮ್ ಆಗಿರುತ್ತೆ ಬೆಳ್ಳಕ್ಕೆ. ನೀವು ನೋಡಿರ್ಬೋದು, ಯಾವಾಗ್ಲಾರು ನೀವು ಆಲೂಗೆಡ್ಡೆ ನೆನೆಸಿದಾಗ ಕೆಳಗಡೆ ಸ್ವಲ್ಪ ಸ್ಟಾರ್ಚ್ ಥರ ಉಳ್ಕೊಂಡಿರುತ್ತೆ. ಸೊ ಈ ಎರಡು ರೀತಿಲಿ ನಾವು ಯಾವ ಥರ ನಾವು ಆಲೂಗೆಡ್ಡೆನ ನಾವು ದಿನನಿತ್ಯ ಕ್ರಮದಲ್ಲಿ ಉಪಯೋಗಿಸ್ಕೊಂಡು ನಮ್ಮ ಸ್ಕಿನ್ಗೆ ಒಳ್ಳೆ ಹೇಗೆ ಗ್ಲೋ ತರ್ಬೋದು ಅನ್ನೋದನ್ನ ಈ ಸಂಚಿಕೆಯಲ್ಲಿ ನೋಡೋಣ. ಒಂದು ಹೇಗೆ ಅಂದರೆ, ಈ ಆಲೂಗೆಡ್ಡೆ ರಸವನ್ನು ನೀವು ತೆಗೆದಿಟ್ಕೊಂಡಿರ್ತೀರಲ್ಲ, ಅದನ್ನ ನೀವು ಯಾವುದೇ ಒಂದು ಪ್ಯಾಕ್ ಹಾಕೋಬೋದು. ಇವಾಗ ನನಗೆ ತುಂಬ ಆಯಿಲಿ ಸ್ಕಿನ್ ಇದೆ ಅನ್ನೋರು ಕಡಲೆ ಹಿಟ್ಟನ್ನ ಉಪಯೋಗಿಸ್ಬೋದು. ಹೇಗೆ ಅಂದರೆ, ಕಡಲೆ ಹಿಟ್ಟು ತಗೋಬೇಕಾಗತ್ತೆ ಒಂದು ಸ್ಪೂನು. ಇದಕ್ಕೆ ನೀವು ಈ ಒಂದು ಏನು ನೀವು ತುರಿದು ರಸ ಮಾಡ್ಕೊಂಡಿರ್ತೀರ ಆಲೂಗೆಡ್ಡೆ ರಸನ, ಇದನ್ನ ನೀವು ಹಾಕೋಬೇಕಾಗತ್ತೆ 1 ಸ್ಪೂನ್ ಅಥವಾ 2 ಸ್ಪೂನು. ಇದಕ್ಕೆ ಟೊಮೆಟೊ ಪಲ್ಪ್, ಟೊಮೆಟೊ ಜ್ಯೂಸ್ ಅಲ್ಲ, ಟೊಮೆಟೊ ಪಲ್ಪ್. ಪಲ್ಪ್ ಅಂದರೆ ಟೊಮೆಟೊ ಒಳಗಡೆ ಇರುವಂಥ ಒಂದು ಸತ್ವ ಏನಿರುತ್ತೆ ಅಥವಾ ಪಲ್ಪ್ ಥರ ಏನಿರುತ್ತೆ ಅದನ್ನು ನೀವು ಸ್ಪೂನಲ್ಲಿ ತಗೊಂಡು ಆ ಪಲ್ಪ್ನ ಇದಕ್ಕೆ ಮಿಕ್ಸ್ ಮಾಡಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಚಿಟಿಕೆ ಅರಿಶಿನ, ಇದಿಷ್ಟನ್ನು ಯೂಸ್ ಮಾಡಿಕೊಂಡು ನೀವು ಮುಖಕ್ಕೆ ಹಾಕೋಬೋದು. ಇಲ್ಲ ನನ್ನ ಸ್ಕಿನ್ ತುಂಬ ಡ್ರೈ ಇದೆ ಅಥವಾ ಆ್ಯಕ್ನಿ ಇದೆ, ನಂಗೆ ಕಡಲೆ ಹಿಟ್ಟು ಆಗಲ್ಲ, ನಂಗೆ ಅಲರ್ಜಿ ಅನ್ನೋರು ಮುಲ್ತಾನಿ ಮಿಟ್ಟಿನ ಉಪಯೋಗಿಸ್ಬೋದು. ಇದೇ ಒಂದು ಮಿಶ್ರಣಕ್ಕೆ ಈ ಒಂದು ಏನು ಹೇಳ್ತೀರಾ ನೀವು ಆಲೂಗೆಡ್ಡೆ ರಸವನ್ನು ಉಪಯೋಗಿಸ್ಕೊಂಡು ಅದಕ್ಕೆ ಸ್ವಲ್ಪ ರೋಸ್ ವಾಟರ್. ತುಂಬ ಆ್ಯಕ್ನಿ ಇರೋರು ನಿಂಬೆಹಣ್ಣನ್ನು ಮುಖಕ್ಕೆ ಯೂಸ್ ಮಾಡಬೇಡಿ. ಈ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಕೆಲವೊಮ್ಮೆ ಟೊಮೆಟೊ ಯೂಸ್ ಮಾಡಿದ್ರು ತುಂಬ ರ್ಯಾಷಸ್ ಬರುತ್ತೆ ಮತ್ತು ಅಲ್ಲಲ್ಲೇ ಕೆಂಪು ಕೆಂಪು ಗುಳ್ಳೆಗಳಾಗೋಗುತ್ತೆ. ಸೊ ಈ ಥರ ಇರೋರು ಆದಷ್ಟು ಟೊಮೆಟೊ ಮತ್ತು ನಿಂಬೆಹಣ್ಣನ್ನು ಮುಖಕ್ಕೆ ಹಚ್ಚೋದನ್ನ ನಿಲ್ಲಿಸಿ. ಇದಕ್ಕೆ ನೀವು ಏನು ಒಂದು ಮುಲ್ತಾನಿ ಮಿಟ್ಟಿಗೆ ಒಂದು ಆಲೂಗೆಡ್ಡೆ ರಸವನ್ನು ಹಾಕೊಂಡಿರ್ತೀರ, ಅದಕ್ಕೆ ಚಿಟಿಕೆ ಅರಿಶಿನ, ಈ ಬಿಳಿ ಅರಿಶಿನ ಅಂತ ಕೂಡ ಬರುತ್ತೆ, ವೈಲ್ಡ್ ಟರ್ಮರಿಕ್ಕು ಇದು, ಅಥವಾ ಒಂದು ಅಂಬ ಹಳದಿ ಅಂತ ಬರುತ್ತೆ. ಇದರಲ್ಲಿ ಯಾವ್ದಾದ್ರು ಒಂದನ್ನ ನೀವು ಯೂಸ್ ಮಾಡಿಕೊಂಡು ಮುಖಕ್ಕೆ ಪೇಸ್ಟ್ ಮತ್ತು ರೋಸ್ ವಾಟರ್ ಮತ್ತು ನೀವು ಈ ಆ್ಯಕ್ನಿ ಇರುವಂಥವ್ರು ಜಾಸ್ತಿ ಆಲೋವೆರಾ ಜೆಲ್ನ ಹಚ್ಚಬೇಕಾಗತ್ತೆ. ಇದು ಜಾಸ್ತಿ ಆ್ಯಕ್ನಿ ಬಂದಿರೋದ್ರಿಂದ ಮುಖ ತುಂಬ ಸ್ಟಿಫ್ನೆಸ್ ಆಗಿ ಮತ್ತು ಡ್ರೈ ಆಗಿರುತ್ತೆ. ಸೊ ಈ ಥರ ಇರೋರು ಆದಷ್ಟು ಆಲೋವೆರಾ ಜೆಲ್ನ ನೀವು ಜಾಸ್ತಿ ಯೂಸ್ ಮಾಡ್ತಾ ಬಂದರೆ ಪಿಂಪಲ್ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಈ ನಿಮ್ಮ ಮುಖದಲ್ಲಿ ಆ್ಯಕ್ನಿ ಕೂಡ ಕಡಿಮೆ ಆಗಿ ಈ ಆ್ಯಕ್ನಿ ಎಲ್ಲ ಹೋಗಿ ನಿಮಗೆ ಒಳ್ಳೆ ಗ್ಲೋ ಕೊಡುತ್ತೆ. ಮತ್ತು ಈ ಪಿಂಪಲ್ಸ್ ಬಂದು ಹೋಗಿರೋರ್ಗೆ ಮುಖದ ಮೇಲೆ ಅಲ್ಲಲ್ಲೇ ಬ್ರೌನ್ ಆಗಿ ಒಂದು ಕಲೆಗಳು ನಿಂತ್ಕೊಂಡ್ಬಿಟ್ಟಿರತ್ತೆ. ಸೊ ಇದು ಮುಖ ತುಂಬ ವಿಕಾರವಾಗಿ ಕಾಣಿಸ್ತಿರತ್ತೆ. ಅಂಥವ್ರು ಈ ಪ್ಯಾಕ್ನ ನಿಯಮಿತವಾಗಿ ಯೂಸ್ ಮಾಡ್ತಾ ಬಂದರೆ ಮುಖ ಒಳ್ಳೆ ಗ್ಲೋ ಕೊಡುತ್ತೆ ಮತ್ತು ಸ್ಕಿನ್ ತುಂಬ ಈವನ್ ಆಗಿ ಕಾಣಿಸುತ್ತೆ. ಎಲ್ಲ ಒಂದು ಕಲೆಗಳೆಲ್ಲ ಫೇಡ್ ಆಗಿ ನಿಮ್ಮ ಮುಖ ಮೊದಲಿನ ಥರ ಆಗುತ್ತೆ.